ಮಾಡಿದ್ವಿ ಬಗರ್ಕುಮ್ಮು ಶರಾವತಿ ಮುಳುಗಡೆ ರೈತರ ಹೋರಾಟಕ್ಕೆ ಆಯನೂರಿಂದ ಶಿವಮೊಗ್ಗಕ್ಕೆ ಜನಾಕ್ರೋಶ ಅಂತ ಒಂದು ಪಾದಯಾತ್ರೆ ಮಾಡಿದ್ವಿ. ಅವತ್ತು ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಅವರು ಬಂದಿದ್ರು, ಮಾತು ಕೊಟ್ಟರು, ನಮ್ಮ ಸರ್ಕಾರ ಬಂದ್ರೆ ನಾವು ಇದನ್ನ ಶರಾವತಿ ಮುಳುಗಡೆ ರೈತರ ಸಮಸ್ಯೆ ಮತ್ತು ಬಗರ್ಕುಂ ಸಮಸ್ಯೆನ ಸಂಪೂರ್ಣವಾಗಿ ಕೇಂದ್ರದ ಗಮನಕ್ಕೆ ತಂದು ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಈಗ ಸರ್ಕಾರ ಬರೆದಿದೆ, ಹದಿನೈದು ವರ್ಷ ನೀವು ಇದ್ದೀರಿ ಸಂಸತ್ ಸದಸ್ಯರಾಗಿ, ನಿಮ್ಮ ತಂದೆ ಪ್ರಭಾವಿ ಮುಖ್ಯಮಂತ್ರಿ ಇದ್ರು, ನಿಮ್ಮ ತಂದೆ ಸಂಸತ್ ಸದಸ್ಯರಿದ್ರು, ಇವತ್ತಿಗೂ ನೀವು ಶರಾವತಿ ಮುಳುಗಡೆ ಆಗಲಿ ಬಗರ್ಕುಂ ಮಾಡಲಿಲ್ಲ. ಎಷ್ಟು ಸರಿ ಹೇಳಿದ್ವಿ ನಾವು ಇದನ್ನ? ನಾನು ಪಾದಯಾತ್ರೆ ಮಾಡಿದೆ ನಾಲ್ಕು ದಿವಸ, ಎಷ್ಟು ಸರಿ ಹೇಳಿದ್ವಿ ನಾವು? ಇವ್ಯಾವ ಚುನಾವಣೆಯಲ್ಲಿ ಜನಗಳ ಮೇಲೆ ಪರಿಣಾಮ ಬೀರಲ್ಲ, ಬೀರ್ತಾ ಹೇಳ್ರಿ? ಯಾರು ಈ ನೋವನ್ನು ಅನುಭವಿಸ್ತಾ ಇದ್ದಾರೆ? ಅರವತ್ತನೇ ಇಸ್ವಿಯಿಂದ ಸುಮಾರು ಅರವತ್ನಾಲ್ಕು ವರ್ಷ ಆಯ್ತು ಇಲ್ಲಿಗೆ ಶರಾವತಿ ಮುಳುಗಡೆ ರೈತರೆಲ್ಲ. ಬೇಡ, ನಮ್ಮ ಇಲ್ಲಿ ಕುರುಬಳ್ಳಿಯಲ್ಲಿ ಒಬ್ರು ಡಾಕ್ಟರ್ ಕೃಷ್ಣಪ್ಪ ಅಂತಿದ್ದಾರೆ, ತೊಂಬತ್ತು ತೊಂಬತ್ನಾಲ್ಕು ವರ್ಷ ಅವರಿಗೆ. ಅವ್ರ ತಂದೆ ಅಂದ್ರೆ ಎಷ್ಟು ವರ್ಷ ಇದ್ದಿರ್ಬೋದು ಅವ್ರ ಮನೆ? ಅವ್ರಿಗೆ ತೊಂಬತ್ನಾಲ್ಕು ವರ್ಷ, ಅವ್ರ ತಂದೆ ನೂರು ವರ್ಷ ಚಿಲ್ಲರೆ ಇಟ್ಕೊಳ್ಳೋಣ. ಅದಕ್ಕೆ ಅರಣ್ಯ ಇಲಾಖೆಯವರು ಎವಿಕ್ಷನ್ ನೋಟಿಸ್ ಕೊಡ್ತಾರೆ. ನಮ್ಮ ಎ ಸಿ ಎಫ್ ಟ್ರಾನ್ಸ್ಫರ್ ಆದ್ನಲ್ಲ ಅವನು, ನೂರ ಹತ್ತು ವರ್ಷದ್ದು ಮನೆ. ಏನ್ ಹೇಳುತ್ತೆ ಇವತ್ತು ಅರಣ್ಯ ಹಕ್ಕು ಕಾನೂನು? ಮೂರು ತಲೆಮಾರು ಎಪ್ಪತ್ತೈದು ವರ್ಷ ಆದ್ರೆ ಮುಗೀತು. ನೀವು ಇವ್ ಯಾವನ ಸಗಣಿ ತಿನ್ನಿಸ್ದ ಅಂತ ಹೇಳಿ ಕಾಂಟ್ರಾಕ್ಟರ್ ಗುತ್ತಿಗೆದಾರ ಸಾವಿರಾರು ಲೋಡ್ ಮಣ್ಣು ನೂರಾರು ಮರಗಳನ್ನ ಕಡಿಯೋದಕ್ಕೆ ಬಿಡ್ತೀರಿ, ಮುಳುಗ್ಸೋದಕ್ಕೆ ಬಿಡ್ತೀರಿ. ನೂರು ನೂರ ಹತ್ತು ವರ್ಷ ಬಾಳಿ ಬದುಕಿದ ಮನೆಗಳಿಗೆ ನೋಟಿಸ್ ಕೊಡ್ತೀರಿ ಮಲೆನಾಡಲ್ಲಿ. ಇದಕ್ಕೆ ಯಾರು ಮಾಡ್ಬೇಕು ಈ ಕೆಲಸನ? ಕೇಂದ್ರ ಸರ್ಕಾರ ಮಾಡ್ಬೇಕು ಈ ಕೆಲಸನ? ಕೇಂದ್ರ ಸರ್ಕಾರದ ಪ್ರತಿನಿಧಿ ಸಂಸತ್ ಸದಸ್ಯರು ಮಾಡ್ಬೇಕು ಈ ಕೆಲಸನ? ಮಾಡಿದ್ದಾರ ಹೇಳ್ರಿ? ಇಲ್ಲಿ ನಮ್ಮ ತೀರ್ಥಹಳ್ಳಿ ಮಾಧ್ಯಮದಲ್ಲೇ ಬೇಕಾದ ಸರಿ ಚರ್ಚೆಗಳಾಗಿದ್ದಾವೆ. ನಾನು ತೀರ್ಥಹಳ್ಳಿ ಮಾಧ್ಯಮ ನಂಬರ್ ಒನ್ ಆ ವಿಚಾರದಲ್ಲಿ, ಬಗರ್ಹುಕುಮು ಅರಣ್ಯ ಭೂಮಿ ವಿಚಾರದಲ್ಲಿ. ಆಯ್ತಾ? ಹಾಗಾದ್ರೆ ಅಂತರಿಗೂ ಜನ ಓಟ್ ಕೊಡ್ತಾರೆ, ನಾವ್ ಏನ್ ಹೇಳ್ಬೇಕು ಇದಕ್ಕೆ? ನಾವ್ ಏನ್ ಹೇಳ್ಬೇಕು ಅನ್ನೋದು ನೀವು ಉತ್ತರ ಕೊಡ್ಬೇಕು. ಎರಡೂವರೆ ಲಕ್ಷ ಓಟಲ್ಲಿ ನಾವು ಸೋಲ್ತೀವಿ. ನಾವು ಯಾರು ಇದು ಇದು ಒಳ್ಳೇದಾಗಬೇಕು, ಜನಪರವಾಗಿ ಹೋರಾಟ ಮಾಡಬೇಕು, ನಾಡಿಗಾಗಿ ಶ್ರಮ ಸಂಪೂರ್ಣ ಕಳ್ಕೊಂಡಂಥವ್ರು ಎರಡು, ಹಿರೇಭಾಸ್ಕರ್ ಲಿಂಗನಮಕ್ಕಿ ಎರಡು ಮುಳುಗಡೆ ಆದಂಥವ್ರು. ಏನ್ರಿ ಮಹಾಸ್ವಾಮಿಗಳೇ, ಏನ್ ಹಂಗಾರೆ ಇವ್ರ ಕಣ್ಣಲ್ಲಿ ನೀರೇ ಇಲ್ವಾ? ಇವ್ರ ಭೂಮಿನ, ಇವ್ರು ಮುನ್ನೂರು ಎಕರೆ ಭೂಮಿಯನ್ನ ಡಿನೋಟಿಫೈ ಮಾಡ್ತಾರೆ ಶಿವಮೊಗ್ಗದಲ್ಲಿ. ಇವ್ರ ಕಾಲೇಜನ್ನ, ಇವರ ಶಿಕ್ಷಣ ಸಂಸ್ಥೆನ, ಇವ್ರೊಬ್ಬರದೇ ಸಾವಿರಾರು ಎಕರೆ ಭೂಮಿ, ಸಾವಿರಾರು ಜನ ರೈತರದನ್ನ ನೋಟಿಫೈ ಮಾಡ್ತಾರೆ ಇವರು. ಡಿನೋಟಿಫೈ ನೋಟಿಫೈ ನಿಮ್ಗೆ ಅರ್ಥ ಆಗುತ್ತೆ. ಇವರು ಮನುಷ್ಯರಾಗಿರು, ಜನಪ್ರತಿನಿಧಿಗಳಾಗಿರು.